Hello guys, ನಮಸ್ತೆ. ನಾನು ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಹೇರ್ ಫಾಲ್ ಬಗ್ಗೆ ಹೇಳಲಿಕ್ಕಿದ್ದೇನೆ. ಯಾವಾಗ ಹೇರ್ ಫಾಲ್ ನಾರ್ಮಲ್, ಯಾವಾಗ ಹೇರ್ ಫಾಲ್ ಅಬ್ನಾರ್ಮಲ್ ಎಂಬುದರ ಬಗ್ಗೆ ಹೇಳಲಿಕ್ಕಿದ್ದೇನೆ. ನಾರ್ಮಲ್ ಆಗಿ ಕೂಡ ಹೇರ್ ಫಾಲ್ ಇರುತ್ತೆ. ಐವತ್ತರಿಂದ ನೂರು ಹೇರ್ ಫಾಲ್ ದಿನದಲ್ಲಿ ನಾರ್ಮಲ್. ಯಾಕೆ ಹೇರ್ ಫಾಲ್ ಉಂಟಾಗುತ್ತೆ? ನಮಗೆ ಹೊಸ ಹೇರ್ ಗ್ರೋ ಆಗಬೇಕಿದ್ರೆ ನಮ್ಮ ಹಳೆ ಹೇರ್ ಫಾಲ್ ಆಗಬೇಕು, ಆವಾಗ ನಮಗೆ ಒಳ್ಳೆಯ ಹೇರ್ ಗ್ರೋತ್ ಆಗ್ತದೆ. ಯಾವಾಗ ನಮಗೆ ನೂರರಿಂದ ಜಾಸ್ತಿ ಹೇರ್ ಫಾಲ್ ಆಗ್ತಿದೆ, ದಿನದಲ್ಲಿ ನೂರರಿಂದ ಜಾಸ್ತಿ ಹೇರ್ ಫಾಲ್ ಆಗ್ತಿದೆ, ಯಾವಾಗ ನಮಗೆ ಹೇರ್ ಫಾಲ್ ಆಗೋದು ಕಾಣಿಸ್ತಿದೆ ಅಂದರೆ ತಲೆಯಲ್ಲಿ ಕೂದಲು ಕಡಿಮೆ ಆಗ್ತಿದೆ. ಮತ್ತು ಮೂರನೇದು, ಯಾವಾಗ ನಮಗೆ ಮೊದಲಿಗೆ ಕಂಪೇರ್ ಮಾಡಿದರೆ ಇವಾಗ ಅತಿ ಹೆಚ್ಚು ಹೇರ್ ಫಾಲ್ ಆಗ್ತಿದೆ, ಆವಾಗ ನಾವು ಯೋಚನೆ ಮಾಡಬೇಕು ಇದು ಏನೋ ಡಿಫಿಷಿಯನ್ಸಿ ಅಥವಾ ಏನೋ ಸಮಸ್ಯೆಯಿಂದ ನಮಗೆ ಹೇರ್ ಫಾಲ್ ಉಂಟಾಗ್ತಿದೆ. ಈ ಹೇರ್ ಫಾಲ್ ಯಾಕೆ ಉಂಟಾಗುತ್ತೆ? ಹೇರ್ ಫಾಲ್ನ ಪ್ರಮುಖ ಕಾರಣಗಳನ್ನು ನೋಡುವುದಾದರೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಜೆನೆಟಿಕ್ ಫ್ಯಾಕ್ಟರ್. ನಿಮ್ಮ ಫ್ಯಾಮಿಲಿಯಲ್ಲಿ ಯಾವಾಗ ಬಾಲ್ಡ್ನೆಸ್ ಜಾಸ್ತಿ ಇರುತ್ತೆ ಆವಾಗ ನಿಮಗೂ ಕೂಡ ಹೇರ್ ಫಾಲ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. Second important factor stress, work related stress ಆಗಿರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಸ್ಟ್ರೆಸ್ ಆಗಿರ್ಬೋದು. ಯಾವಾಗ ನೀವು ಅಧಿಕ ಸ್ಟ್ರೆಸ್ ಅಥವಾ ಅಧಿಕ ಯೋಚನೆಯಿಂದ ಬಳಲ್ತೀರಿ ಆವಾಗ ಕೂಡ ನಿಮಗೆ ಹೇರ್ ಫಾಲ್ ಉಂಟಾಗ್ಬೋದು. Third important factor nutritious poor diet. ಆಹಾರದಲ್ಲಿ ಪೋಷಕಾಂಶದ ಕೊರತೆ ಇದೆ, ಅಲ್ಲ ಪ್ರೋಟೀನ್ ಕಮ್ಮಿ ಇದೆ, ವೈಟಮಿನ್ಸ್ ಕಮ್ಮಿ ಇದೆ. ನಮಗೆ ವೈಟಮಿನ್ಸ್ ಪ್ರೋಟೀನ್ಸ್ ಎಲ್ಲ ತುಂಬ ಮುಖ್ಯ ಹೇರ್ ಗ್ರೋತಿಗೆ. ಸೊ ಯಾವಾಗ ನಮ್ಮ ಆಹಾರದಲ್ಲಿ ಇದೆಲ್ಲ ಕೊರತೆ ಇದೆ ಆವಾಗ ಕೂಡ ಹೇರ್ ಫಾಲ್ ಉಂಟಾಗ್ಬೋದು. ನಾಲ್ಕನೇದು ನೋಡುವುದಾದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, P C O D, irregular periods, ಇದೆಲ್ಲ ನಮಗೆ ಹೇರ್ ಫಾಲ್ ಉಂಟಾ ಮಾಡ್ಬೋದು. ಈ ಹೇರ್ ಫಾಲನ್ನು ಹೇಗೆ ನೀವು ಕಡಿಮೆ ಮಾಡ್ಬೋದು, ಹೇಗೆ ನೀವು ತಡೆಗಟ್ಟಬಹುದು ಎಂಬುದನ್ನು ತಿಳಿಬೇಕಾದ್ರೆ ನನ್ನ ನೆಕ್ಸ್ಟ್ ವಿಡಿಯೋವನ್ನು ನೋಡಿ. ಅದರಲ್ಲಿ ನಾನು ನಿಮಗೆಲ್ಲ diet tips for hair fall ಎಂಬುದರ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. Thank you.